ಇನ್ನು ಹತ್ರ ಬನ್ನಿ ನೀವು.
ರೆಡಿನಾ? ಹತ್ರ ಹತ್ರ.
ಹ್ಞೂ.
ರೆಡಿನಾ?
ಹ್ಞೂ.
ಇವತ್ತು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ Dr. Sujith Chandrahas ಇವರಿಗೆ Kannada Film Chamber Bangalore ವತಿಯಿಂದ ಸಮಾಜ ಸೇವಾ ರತ್ನ ಪ್ರಶಸ್ತಿ
ತಲೆ ತಂಡ ಮೀರು.
ಇದನ್ನು ಕೊಡೋದಕ್ಕೆ ನಮಗೆ ಬಹಳ ಸಂತೋಷವಾಗ್ತಾ ಇದೆ. ಇವರು ಸುಮಾರು ವರ್ಷಗಳಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಸಮಾಜಮುಖಿ ಕೆಲಸ ಮಾಡಿದ್ದಾರೆ. ಪೇಷಂಟ್ಗಳಂದರೆ ಇವರಿಗೆ ಬಹಳ ಪ್ರೀತಿ, ಪೇಷಂಟ್ಗಳಿಗೂ ಇವ್ರ ಕಂಡ್ರೆ ಬಹಳ ಪ್ರೀತಿ. ನಾನು ಒಬ್ಬ ಇವ್ರ ಪೇಷಂಟ್ ಅಂತ ಹೇಳ್ಕೊಳ್ಳೋಕ್ಕೆ ಬಹಳ ಹೆಮ್ಮೆ ಪಡ್ತೀನಿ. ಇವರು ಬರೇ ಡಾಕ್ಟ್ರ್ ಮಾತ್ರ ಅಲ್ಲ, a very good human being, very good human being. ಅದನ್ನು ನಾವು ರೆಕಗ್ನೈಸ್ ಮಾಡಿ Kannada Film Chamber KFC Bengaluru ವತಿಯಿಂದ ಇವರಿಗೆ ಈಗ ನಾವು ಸಮಾಜ ಸೇವಾ ರತ್ನ ಪ್ರಶಸ್ತಿನ ಕೊಡೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಕೊನೆಯಲ್ಲಿ ಫೋಟೋ ತೆಗೆಯುವಂತೆ ಫಸ್ಟ್ ಶಾಲಕ್ಕೆ ನೀವು ಹಾಕಿದ್ದಾರೆ. ಇವರು ಪ್ರೆಸಿಡೆಂಟ್ ರವೀಂದ್ರ ಅಂತ, ಇವರು ಶಿವು. ಕೊನೆಯಲ್ಲಿ ಫೋಟೋ
ಹ್ಞೂ, ಸ್ವಲ್ಪ. ಹಾಂ.
ರೆಡಿನಾ?
ಎಲ್ಲ ಇದು ರೆಕಾರ್ಡಿಂಗ್ ಆಗ್ತಾ ಇದೆ.
ಹಾಂ, ಸರಿ ಸರಿ, ಫೋಟೋ ಮಾಡ್ತಾ ಇರಿ.